ನೀಡಿಸ್ಕೊಳಕ್ ಬಂದಿದ್ದಂತ ಒಬ್ಬ ಮ್, ಒಬ್ಬ ಸಾಧು.
ಹಾ.
ನೀಡಿಸ್ಕೊಳಕ್ ಬಂದ್ರ ಭಿಕ್ಷಾಂದಿ ಅಂದಂತ. ಈಕಿ ಕುದುರೆ ಇತ್ತಂತ, ಕುದುರೆ ಲದ್ದಿ ತುಂಬಾಕತ್ತಾಳಂತ ಬುಟ್ಟ್ಯಾಗ.
ಹ್ಮ್.
ಸಗಣಿ ಒಗ್ಯಾಕತ್ತಾಳಂತ. ಅವ್ ಬಂದ್ರ ಕೈ ತಕೊಂಡ್ರ ಒಂದಿಟ್ಟು ರೊಟ್ಟಿ ಅರ ನೀಡ್ಬೇಕು, ಅನ್ನಾರ ನೀಡ್ಬೇಕು, ಒಂದೆರಡು ಕಾಳು ಅಕ್ಕಿ ಕಾಳಾರ ನೀಡ್ಬೇಕು, ಇದ್ರ ಒಂದು ರೂಪಾಯಿ ಅರ ಇದ್ರ ಕೊಡ್ಬೇಕು, ಎಂಟಾಣಿ ಅರ ಇದ್ರ ಕೊಡ್ಬೇಕಲ್ಲ. ಈಕೆ ಈಕಿ ಬಡ ಬಡ ಲದ್ದಿ ತುಂಬಿದಕ್ಕೆ ಅವನು ಅವನು ನೀಡಿಸ್ಕೊಳ್ಳೋದು ಇರ್ತೈತಿಲ್ಲ ಪರ್ಯಾಣ, ಅದ್ರಾಗ ನೀಡ್ಬಿಟ್ಲಂತ.
ಹ್ಮ್. ಹ್ಮ್.
ಅವ ಪರಮಾತ್ಮಗೆ ಹೇಳಂತ, ನೀ ಕೊಟ್ಟದ್ದಪ್ಪ ಉಂತನ, ನೀನ ಕೊಟ್ಟಿದ್ದಿ ಇದನ್ನ, ನಾ ಬಕ್ಸನ್ ಮಾಡ್ತಾನ, ನಾವು ನಂದು ಪ್ರಾರಬ್ಧದ ಐತಿ ಇದ್ರಾಗ ಅಂತ ಹೇಳಿ ಮುಚ್ಕೊಂಡ್ ಹೋದಂತ. ಅವ ಮುಚ್ಕೊಂಡ್ ಅವೇನು ಉಣ್ಣಾಕ ಎಲ್ಲಿ ಹೋಗವ? ಹನುಮಂತನ ಗುಡಿಗೆ ಹೋಗವ ಊರ.
ಹ್ಮ್.
ಮುಚ್ಕೊಂಡ್ ಹೋಗೋದಕ್ಕ ಕೈ ಸುಡಾಕೈತಂತ. ಇದ್ಯಾಕೆ ಸುಡಾಕೈತು ಮಾರಾಯ ಅನ್ಕೊಡ್ದ ತೆಗಿಕೊಡ್ದ ಅಂದ್ರೆ ಚಲೋದ ಹಣ್ಣು ಆಗಿತ್ತಂತ.
ಹ್ಮ್.
ಹಣ್ಣು ಉಮ್ಗೊಳಿಸಿದ ಹಣ್ಣು ಆಗಿತ್ತಂತ.
ಕುದುರೆಲಿ ಎದ್ದು ಹೋಗಿ.
ಕುದುರೆ ಐದ್ ಹೋಗಿ, ಯಪ್ಪ ಪರಮಾತ್ಮ ಶಿವಮಸ್ತು ಅಂದು ತಗೊಂಡಿದ್ದಂತ ಅವ ಲದ್ದಿ.
ಹ್ಮ್, ಶಿವಾರ್ಪಣ ಮಸ್ತು.
ಶಿವ ಶಿವಾರ್ಪಣೆ ಶಿವಮಸ್ತು ಅಂತ ತಗೊಂಡಿದ್ದಂತ. ಅಲ್ಲಿ ಹೋಗ್ಕೊಡ್ದ ದೇವ್ರ ಅನ್ನ ಮಾಡಿದಂತ ಅವ. ಅವ ಅನ್ನ ಕುಂತ ಉಂದಂತ. ಈಕಿ ಗಡಿಗೆ ಇದನ್ನು ಅನ್ನ ಮಾಡಿ ಪಟ್ಟ ಬಾರ್ದು ಬಂದೇಳಂತ ಈಕಿ.
ಹ್ಮ್.
ತಗೊಂಡ್ ಕ್ಯಾರ ಹಿಂಗ್ ನೀಡ್ಕೊಳಕ್ ಹೋದ್ರ ಬಡ ಬಡ ಲದ್ದಿ ತುಂಬಿತಂತ ಈಕಿ ತಾಟ್ ತುಂಬೋದು.
ಛೇ ಛೇ ಛೇ.
ಲದ್ದಿ ತುಂಬಿತಂತ. ಇವ ಲದ್ದಿ ತುಂಬಿತಂತ ಹೇಳಿ ಇದನ್ನ ತುಂಬಿ ಮತ್ತೊಂದ್ರಾಗ ತಗೊಳಕ್ ಹೋದ್ಲಂತ, ಅದು ಲದ್ದೆ ಬಂತಂತ. ಮತ್ತೊಂದ್ರಾಗ ತಗೊಳಕ್ ಹೋದ್ಲಂತ ಲದ್ದೆ. ಉಣ್ಣುವಾಗ ಸದ್ಯ ರೊಟ್ಟಿ ಇದ್ರೂ ತಗೊಂಡ್ರು ಲದ್ದೆ ಬಂತಂತ ಈಗ.
ಛೇ ಛೇ.
ಹ್ಮ್ ಅದಕ್ಕ ನಾವು ಮಾಡಿದ್ದು ನಾವು ಉಣ್ಬೇಕಂತ. ಅದಕ್ಕೆ ಚಲೋದು ಮಾಡ್ಬೇಕು ನಾವು. ಚಲೋದ್ ಬೇಕಾರ ಇಲ್ಲದ್ರ ಲದ್ದಿ ತಿನ್ನು.
ಹ್ಮ್.
ಲ- ಲದ್ದಿ ಹಂಗ ಹಾಕೊಂಡು ನೋಡು ತಿನ್ನು. ಪಂಚಮ್ಯಾಗ ಉಂಡಿ ಕಟ್ಟಿದ್ಲಂತ. ನೀಡಿಸ್ಕೊಳ್ಳೋರು ಬಂದ್ರೆ ಎರಡು ಕಲ್ಲು ನೀಡ್ಬಿಟ್ಲಂತ ಅವಂಗ, ತಗೋ ಇವ ಉಂಡೆ ಅಂತ ಹೇಳ್ತಾರ. ದೆಬ್ಬ್ಯಾಗ ಬಂದ್ ಈಕಿ ದೆಬ್ಬ್ಯಾಗ ಬುಂದೆ ದುಂಡಿ ಕಟ್ಟಿಳಂತ ತೆಗೆದು ಕಡ್ಯಾಕ ಹೋದ್ರ ಕಲ್ಲು ಆಗತೈತಿ ಅಂತ.
ಹ್ಮ್ ಹ್ಮ್.
ಅವಂಗ ಕಲ್ಲು ನೀಡ್ಲತ್ತ, ಅವ ಉಂಡೆ ಆತಂತ. ಈಕೆ ಕ ಉಂಡೆ ನೀಡಿಲ್ಲ ಅಂತ ಯಾವ ಉಂಡೆ ತಗೋತಾರ ನೋಡ, ಬೇಸನ್ದು ಕಟ್ಟಿಳಂತ ಎರಡು ಚಲೋ ತುಪ್ಪ ಹಾಕಿ ಅದನ್ನ ಅದು ತೊಗೊಂಡು ಕಲ್ಲು ಹಾಕಂತ. ಹಂಗ ನಾವು ಮಾಡಿದ ಅಡಿಗೆ ನಾವು ಉಣ್ಬೇಕಂತ. ತಪ್ಪು ಮಾಡ್ರು ಉಣ್ಬೇಕು, ಒಪ್ಪು ಮಾಡ್ರು ಉಣ್ಬೇಕು. ಅದಕ್ಕೆ ಚಲೋದ ಮಾಡಿ ಚಲೋ ಸಿಗ್ತೈತೆ ನಾವು ಮಾಡಿದಂತ. ಹಿಂಗೆ ಹೇಳ್ತೈತಿ ನೋಡಪ್ಪ.
ಮುಸ್ತಿ ಅದ್ರ ಮ್ಯಾಲ.
ಹ್ಞೂ, ಮುಚ್ಬೇಕು.
ತಾಟ ಇದನ್ ತಗೊಡ್ಲಿ.
ಹ್ಞೂ, ಕೊಡು.
ಇದು ಇದು ದೊಡ್ಡದೈತ್ ನೋಡ.
ಹ್ಞೂ, ದೊಡ್ಡದಿದ್ರು ನಡಿತೈತಿ.
ಹಿಡಿ.
ಅವ್ರು ಬಂದಾಗ ಸಾರು ಮಾಡಲಿ.